ಎರಡು ನೂರು ಮರದ ದಿಮ್ಮಿಗಳನ್ನು ಕೆಳಗಡೆ ಸೂಚಿಸಿದಂತೆ ಒಂದರ ಮೇಲೆ ಒಂದೇ ಜೋಡಿಸಲಾಗಿದೆ. ಕೆಳಭಾಗದ ಸಾಲಿನಲ್ಲಿ ಇಪ್ಪತ್ತು ದಿಮ್ಮಿಗಳು, ನಂತರದ ಸಾಲಿನಲ್ಲಿ ಹತ್ತೊಂಬತ್ತು ದಿಮ್ಮಿಗಳು, ಹೀಗೆ ಮುಂದುವರೆದಿದೆ. ಎರಡುನೂರು ದಿಮ್ಮಿಗಳನ್ನು ಎಷ್ಟು ಸಾಲುಗಳಲ್ಲಿ ಇಡಲಾಗಿದೆ ಮತ್ತು ಅತ್ಯಂತ ಮೇಲ್ಭಾಗದ ಸಾಲಿನಲ್ಲಿ ಎಷ್ಟು ದಿಮ್ಮಿಗಳ ಸಂಖ್ಯೆ ಅಂತ ಕೇಳಿದಾರೆ. ಈ ಟೈಪ್ ಚಿತ್ರ ಕೊಟ್ಟಿದ್ದಾರೆ. ಹಂಗಾರೆ ಇದು ನಿಮಗೆ ಅಸೈನ್ಮೆಂಟಿಗೆ ಅದು ಕೊಡ್ಬೋದು. ಅದಕ್ಕೆ F A one F A ಟೂಗೆ ಅಸೈನ್ಮೆಂಟಿಗೆ ಅದು ಕೊಡ್ಬೋದು. ಅದನ್ನು ಬಿಡ್ಸಾಕತ್ತೀನು ನೋಡಿರಿ. ಹಂಗಾರೆ ಮರದ ದಿಮ್ಮಿಗಳಲ್ಲಿ ಪ್ರತಿ ಸಾಲುಗಳು ಎಷ್ಟು ಅದಾವ ನೋಡ್ರಿ. ಮರದ ದಿಮ್ಮಿಗಳು ಪ್ರತಿ ಸಾಲಿನಲ್ಲಿ ಎಷ್ಟು ಅದಾವ್ರಿಪ್ಪ? ಒಂದನೇದಾಗ ಹೇಳ್ರಿ ನೋಡೋಣ, ಇಪ್ಪತ್ತು ದಿಮ್ಮಿಗಳದಾವ. ಆ ನಂತರ ಏನಾಗಿದಾವೆ ರೀ? ಒಂದೊಂದು ಕಡಿಮೆ ಹಾಕೊಂತ ಹೋಗಿದಾವ ಅಂತ ಐತಿ. ಇಪ್ಪತ್ತು, ಹತ್ತೊಂಬತ್ತು, ಹದಿನೆಂಟು, ಹದಿನೇಳು, ಕರೆಕ್ಟಾ? ಡ್ಯಾಶ್ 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 ಈ ಟೈಪ್ ಏನು ಮಾಡಿದಾರೆ ಕೊಟ್ಟಿದ್ದಾರೆ. ಹಾಗಾದ್ರೆ ಇಲ್ಲಿ ಎ ಅಂದ್ರೆ ಮೊದಲನೇ ಪದ, ಇಲ್ಲಿ ಎ ಅಂದ್ರೆ ಏನೈತಿ ನೋಡ್ರಿ, ಇಪ್ಪತ್ತೈತಿ, ಹೌದು. ಡಿ ಅಂದ್ರೆ ಎಷ್ಟೈತಿ? ಮೈನಸ್ ಒಂದು ಐತಿ. ಎನ್ ಕಂಡುಹಿಡಿ ಅಂದಾರು, ಎ ಎನ್ ಕಂಡುಹಿಡಿ ಅಂದಾರ, ಕರೆಕ್ಟಾ? ಹಂಗಾರೆ ಇಲ್ಲಿ ಸೂತ್ರ ಗೊತ್ತೈತಿ ನಮಗೆ, S N is equal to N by two. S N is equal to ಏನೈತಿ ನೋಡ್ರಿ, N by two two A plus N minus one D, ಕರೆಕ್ಟಾ? ಎನ್ ಅಂದರೆ ಎಷ್ಟೈತಿ ನಮ್ಗೆ ಗೊತ್ತಿಲ್ಲ, ಬಾಗ್ಲು ಎರಡು. ಎಸ್ ಎನ್ ಅಂದರೆ ಎಷ್ಟೈತಿ? ಎಷ್ಟು ದಿಮ್ಮಿಗಳಂತ ಕೊಟ್ಟಿದ್ದಾರೆ ನೋಡ್ರಿ ಅವ್ರ, ಎರಡು ನೂರು ದಿಮ್ಮಿಗಳಂತ ಕೊಟ್ಟಿದ್ದಾರೆ. Next S N is equal to ಬರ್ರಿ ಇಲ್ಲಿ ಎರಡು ನೂರು ಅಂತ ಬರ್ಕೋರಿ. ನೆಕ್ಸ್ಟ್ ಎರಡು ಎ, ಎರಡು ಎ ಅಂದರೆ ಎಷ್ಟು ಕೊಟ್ಟಿದ್ದಾರಪ್ಪ? ಒಂದನೇ ಸಾಲಿನಾಗ ಎಷ್ಟು ಅದಾವು? ಇಪ್ಪತ್ತು. ಎನ್ ಅಂದ್ರೆ ಗೊತ್ತಿಲ್ಲ, ಡಿ ಅಂದ್ರೆ ಗೊತ್ತೈತಿ, ಎಷ್ಟೈತಿ? ಮೈನಸ್ ಒಂದು. ಬಿಡಿಸ್ರಿ, ಇದು ಎಷ್ಟು ಬರೈತಿ ನೋಡ್ರಿ, ಎನ್ ಬೈ ಟು. ಇದು ಇಪ್ಪತ್ತು ಗುಣಿಸು ಎರಡು ಮಾಡ್ರೆ ಎಷ್ಟು ಬರೈತಿ? ನಲ್ವತ್ತು. ಇಲ್ಲಿ ನೋಡಿ, ಮೈನಸ್ ಇಂಟು ಎನ್ ಮಾಡ್ರೆ minus N, minus one minus one ಮಾಡ್ರೆ ಪ್ಲಸ್ ಒನ್, ಕರೆಕ್ಟಾ? ಈಗ ಎಷ್ಟು ಬರೈತಿ? ಇದು ಆ ಕಡೆ ಹೋದ್ರೆ ಎಷ್ಟಾಗೈತಿ ನೋಡು, ಎರಡು ನೂರು, ಎರಡು ನೂರು ಗುಣಿಸು ಎರಡು, ಕರೆಕ್ಟಾ? ಇಲ್ಲಿ ಎನ್ ಇಂಟು ಬ್ರಕೆಟ್ ನಲ್ವತ್ತೊಂದು ಮೈನಸ್ ಎನ್ ನೋಡ್ರಿ, ಇದು ನಲ್ವತ್ತೊಂದು ಎರಡು ನೂರು ಇಂಟು ಮಾಡ್ರೆ ಎಷ್ಟು ಬರೈತಿ? ನಾಲ್ಕುನೂರು. ಎನ್ ಇಂಟು ನಲ್ವತ್ತೊಂದು ಮಾಡ್ರೆ ನಲ್ವತ್ತೊಂದು, ಎನ್ ಎನ್ ಇಂಟು ಎನ್ ಅಂದ್ರೆ ಎನ್ ಸ್ಕ್ವೇರ್. ಈ ಎನ್ ಸ್ಕ್ವೇರ್ ಈ ಕಡೆ ತೊಗೊಂಡು ಬರ್ರಿ, ಪ್ಲಸ್ ಎನ್ ಸ್ಕ್ವೇರ್ ಆಕೈತಿ. ಇದನ್ನ ಈ ಕಡೆ ತೊಗೊಂಡು ಬರ್ರಿ, ಮೈನಸ್ ನಲ್ವತ್ತೊಂದು ಎನ್, ಇದು ಇಲ್ಲೇ ಇರಲಿ, ಪ್ಲಸ್ ನಾಲ್ಕುನೂರು is equal to zero. ಈಗ ಏನು ಮಾಡ್ಬೇಕು? ಇದನ್ನು ಒಡ್ಕೋಬೇಕು. ನಾಲ್ಕುನೂರನ್ನ ಒಡ್ಕೋಕೆ ಬರಲಿಲ್ಲ ಅಂದ್ರೆ ನೋಡಿರಿ ಅಪವರ್ತನ ಮಾಡ್ಕೊತ ಹೋಗ್ರಿ. ಎಷ್ಟಲ್ಲಿ ಹೋಗ್ತೈತಿ? ಎರಡರಲ್ಲಿ ಹೋಗ್ತೈತಿ. ಎರಡು ಎರಡಲೇ ಹಂಗೆ ಇರಲಿ, ಮತ್ತು ಎರಡು ಒಂದಲೇ ಹಂಗೆ ಇರಲಿ, ಮತ್ತು ಎರಡು ಐದಲೇ ಹಂಗೆ ಇರಲಿ, ಮತ್ತು ಎರಡು ಎರಡಲೇ ನಾಲ್ಕು, ಎರಡು ಐದಲೇ ಹತ್ತು, ಹಂಗೆ ಹೋಗ್ತೈತಿ. ಇಪ್ಪತ್ತೈದು ಇರಲಿ ಇಲ್ಲೇ ಹಿಂಗೆ, ಎರಡು ಎರಡಲೇ ನಾಲ್ಕು, ನಾಲ್ಕಲ್ಲೇ ಎಂಟು, ಎಂಟು ಎರಡಲೇ ಹದಿನಾರು, ಹದಿನಾರು ಮತ್ತು ಇಪ್ಪತ್ತೈದು ನೋಡಿರಿ. ಇವನ್ನ ಎರಡು ಮಾಡಿರಿ, ಇಲ್ಲಿ ಬಿಡಿಸ್ಕೊರೆ, ಇಲ್ಲಿ ಹೊಡಿತಾ ನೋಡಿ ಈಗ ಸದ್ಯ ನಾಲ್ಕುನೂರು ಇದನ್ನು ನೋಡಿರಿ ಹೆಂಗೆ ಬರಿಬೇಕು ನಮಗೆ ಮೈನಸ್ ನಲ್ವತ್ತೊಂದು ಬರ್ಬೇಕು. ಒಂದು ಸೈಡ್ ಹದಿನಾರು, ಇನ್ನೊಂದು ಸೈಡ್ ಇಪ್ಪತ್ತೈದು ಬರ್ಕೋರಿ. ಎರಡು ಮೈನಸ್ ಮೈನಸ್ ಬರ್ಕೋರಿ. ಹದಿನಾರು ಇಪ್ಪತ್ತೈದು ಕೂಡಿಸ್ರೆ ನಲ್ವತ್ತೊಂದು ಬರ್ತೈತಿ, ಗುಣಿಸ್ರೆ ನಾಲ್ಕುನೂರ ಬರ್ತೈತಿ. ತೀತೈತ್ಲ? ಖರೆ ಇದು ಎನ್ ಸ್ಕ್ವೇರ್ ಹಾಗೆ ಇರಲಿ. ಈ ಮಧ್ಯದ ಪದ ಹೊಡಿಬೇಕಲ್ಲ ಈಗ ಸದ್ಯ. ಹೆಂಗೆ ಹೊಡ್ಕೋಬೇಕಪ್ಪ ಹಂಗಾರ ನೋಡೋಣ, ಹೆಂಗೆ ಹೊಡಿಬೇಕು? ಫಸ್ಟ್ ಹದಿನಾರು ತೊಗೊರಿಬೇಕಾರೆ ಹದಿನಾರು ಎನ್, ನೆಕ್ಸ್ಟ್ ಮೈನಸ್ ಇಪ್ಪತ್ತೈದು ಎನ್ ಪ್ಲಸ್ ನಾಲ್ಕುನೂರು is equal to ಏನು ಬರ್ತೈತಿ? ಜೀರೋ. ಇಲ್ಲಿ ಎನ್ ಸಾಮಾನ್ಯ ಐತಿ, ಎನ್ ಮೈನಸ್ ಹದಿನಾರು ಬರ್ತೈತಿ. ಇಲ್ಲಿ ಇಪ್ಪತ್ತೈದು ಸಾಮಾನ್ಯ ಐತಿ, ಇಲ್ಲಿ ಎನ್ ಮೈನಸ್ ಹದಿನಾರು ಬರ್ತೈತಿ, is equal to zero. ಎರಡು ಥರಾಗ ಸೇಮ್ ಬಂದು ಎನ್ ಮೈನಸ್ ಹದಿನಾರು ಇಲ್ಲಿ ಹೇಳ್ರಿ, ಎನ್ ಮೈನಸ್ ಇಪ್ಪತ್ತೈದು ಇಲ್ಲಿ ಹೇಳ್ರಿ. ಕರೆಕ್ಟಾ? ಎನ್ ಮೈನಸ್ ಹದಿನಾರು is equal to zero ಆಗ್ತೈತಿ, ಎನ್ ಮೈನಸ್ ಇಪ್ಪತ್ತೈದು is equal to zero. N is equal to ಎಷ್ಟು ಆತಂಗಾರ? ಹದಿನಾರು. ಎನ್ is equal to ಎಷ್ಟು ಆಕೈತಿ? ಇಪ್ಪತ್ತೈದು. ಹಂಗಾರೆ ಇಲ್ಲಿ ಇಪ್ಪತ್ತೈದು ಸಾಲ ಇರಕ್ಕೆ ಸಾಧ್ಯನೇ ಇಲ್ಲ, ಯಾಕಂದ್ರೆ ಎರಡುನೂರು ದಿಮ್ಮಿಗಳು ಪ್ರತಿ ದಿಮ್ಮಿನಾಗ ಇಪ್ಪತ್ತು ಅದಾವು, ಅದಕ್ಕೆ ದೊಡ್ಡ ಭಾಳ ಆಗೈತಿ, ಇದು ಆಗಂಗಿಲ್ಲ. ಹಂಗಾರೆ ಇಲ್ಲೇ ಸಾಲುಗಳ ಸಂಖ್ಯೆ ಎನ್ is equal to ಎಷ್ಟು ಬರೀತಪ್ಪ ಹಂಗಾರೆ? ಒಟ್ಟು ಸಾಲುಗಳ ಸಂಖ್ಯೆ ಹದಿನಾರು. ಒಟ್ಟು ಸಾಲುಗಳ ಸಂಖ್ಯೆ ಎನ್ is equal to ಎಷ್ಟು ಬಂತು? ಹದಿನಾರು. ಹೌದಾ? ಕರೆ ಕೊನೆಯದಾಗಿ ಎಷ್ಟು ಅದಾವಪ್ಪ? ಕೊನೆ ಸಾಲಿನಾಗ ಕೇಳಿದಾರು. N is equal to A plus N minus one D. A N ಅಂದ್ರೆ ಕೊನೆ ಸಾಲಿನಾಗ ಎಷ್ಟು ಅದಾವು? ಹೌದು, ಮೇಲ್ಭಾಗದ ಸಾಲಿನಾಗ ಎಷ್ಟು ಅದಾವಂತ ಕೇಳಿದಾರು. ಹೌದಾ? ಅದನ್ನು ನೋಡಿರಿ, ಕನ್ಸ ಆಯ್ತಲ್ಲ? ಹ್ಞೂ ಹಂಗಾರೆ ಎನ್ is equal to ಎಷ್ಟು ಅಂತ ಬರಿಬೇಕು ನಮಗೆ ಗೊತ್ತಿಲ್ಲ, ಅದನ್ನು ಬರೀರಿ. ಎ ಅಂದ್ರೆ ಎಷ್ಟು ಐತೆಪ್ಪ? ಮೊದಲನೇ ಸಾಲಿನಾಗ ಎಷ್ಟೈತಿ? ಇಪ್ಪತ್ತು. ಎನ್ ಅಂದರೆ ಎಷ್ಟು ಅದಾವು? ಹದಿನಾರು. ಮೈನಸ್ ಒನ್. ಡಿ ಅಂದರೆ ಎಷ್ಟೈತಿ? ಮೈನಸ್ ಒನ್ ಐತಿ. ಇಪ್ಪತ್ತು ಹದಿನಾರು ಒಂದು ಕಳೆದ್ರೆ ಹದಿನೈದು ಗುಣಿಸು ಒಂದು, ಕರೆಕ್ಟಾ? ಇಪ್ಪತ್ತು ಹದಿನೈದು ಒಂದಲೇ ಹದಿನೈದು ಮೈನಸ್ ಹದಿನೈದು ಬರ್ತೈತಿ. ಹೌದಾ? ಹಂಗಾರೆ ಇಪ್ಪತ್ತರಾಗ ಹದಿನೈದು ಕಳೆದ್ರೆ ಎಷ್ಟು ಬರ್ತೈತಿ? ಐದು. ಹಂಗಾರೆ ಕಟ್ಟ ಕಡೆಯ ಕೊನೆಯ ಸಾಲಿನಾಗ ಎಷ್ಟು ಅದಾವಪ್ಪ? ಐದು ಅದಾವ ಅಂತ ಅದಾವ. ಇದೇನು exam ಬೀಳೋದು ಸಾಧ್ಯತೆ ಕಡಿಮೆ ಐತಿ, ಬಟ್ ನಿಮ್ಗೆ F A one F A two ಬೀಳ್ಬೋದು. ಅದಕ್ಕೆ ಇದನ್ನು ಹೇಳೇನು ತಿಳ್ಕೊರಿ. ಇದು ತಿಳಿಲಿಲ್ಲಪ್ಪ ಅಂದ್ರೆ ಮತ್ತೆ ಫೋನ್ ಹಚ್ಚಿ ನೀವೇನು ಮಾಡ್ಬೋದು, ಕೇಳಬಹುದು.